Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ನಡುವಲಪೇಟೆ ಯುವಕರ ಸಂಘ ಹಾಗೂ ಮರಾಠಗಲ್ಲಿ ಯುವಕರ ಸಂಘದ ಸಹಯೋಗದೊಂದಿಗೆ ಮರಾಠಗಲ್ಲಿಯಲ್ಲಿ ನಡೆದಾಡುವ ದೇವರು ತ್ರಿವಿಧ ಮಹಾದಾಸೋಹಿ ಡಾಕ್ಟರ್ ಶ್ರೀ ಶಿವಕುಮಾರ್ ಮಹಾಸ್ವಾಮಿಗಳವರ 5ನೇ ವರ್ಷದ ಪುಣ್ಯಸ್ಮರಣೆ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಬಿಪಿ ಹರೀಶ್, ಕಾಂಗ್ರೆಸ್ ಯುವ ಮುಖಂಡರಾದ ಶ್ರೀನಿವಾಸ್ ನಂದಿಗಾವಿ, ನಗರಸಭಾ ಸದಸ್ಯರಾದ ಶಂಕರ್ ಕಟಾವ್ಕರ್, ಹಿರಿಯ ಮುಖಂಡರು ಹಾಗೂ ಮಹಿಳಾ ಭಕ್ತರು ಉಪಸ್ಥಿತರಿದ್ದರು. ಇನ್ನು ಪುಣ್ಯ ಸ್ಮರಣೆಯಲ್ಲಿ ಭಾಗಿಯಾದಂತಹ ಭಕ್ತರಿಗೆ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಗಿತ್ತು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಗಜೇಂದ್ರ ಸುಸರ್ಪ ಗದಾಭರಣಂ ಗಜನೀಲ ಗಜೇಂದ್ರ ದೇವಾಃ ಓಂ ಭೂಃ ಶ್ರೀ ಮಹಾಗಣಾಧಿಪತಿಮಾವಾಹಯಾಮಿ. ಓಂ ಭುವಃ ಶ್ರೀ ತ್ರಿಯಂಬಕಾಯ ತ್ರಿಪುರಾಂಧಕಾಯ ತ್ರಿಗಾ.
ಮೊನ್ನೆ ವಿಡಿಯೋ ಮಾಡಿದ್ರಲ್ಲ.
ಆ ದೇವರು ಆಯುಷ್ಯ ಆರೋಗ್ಯವನ್ನು ಕರುಣಿಸಿ ಮತ್ತಷ್ಟು ಇಂಥ ಒಂದು ಅರ್ಥಗರ್ಭಿತ ಕಾರ್ಯಕ್ರಮವನ್ನು.